ಸರ್, ಬಹಳಷ್ಟು ಜನ ಹೇಳ್ತಾರೆ ನೆಲದಲ್ಲಿ ಕುರಿ ಸಾಕಾಣಿಕೆ ಮಾಡಿದ್ರೆ ಗ್ರೋತ್ ಬರಲ್ಲ, ಕೆಲಸ ಬಹಳ ಅಂತ ಹೇಳ್ತಾರೆ. ನೀವು ನೆಲದಲ್ಲೇ ಸಾಕಾಣಿಕೆ ಮಾಡ್ತೀರಾ, ಅದು 8 ತಿಂಗಳಿಂದ ಸಾಕಾಣಿಕೆ ಮಾಡ್ತೀರಾ?
ಸರ್ ಹೌದು, ನೆಲದಲ್ಲಿ ಸಾಕಾಣಿಕೆ ಮಾಡಿದೀವಿ ಸರ್. ನಮ್ಮಲ್ಲಿ ನೆಲದಲ್ಲಿ ಸಾಕಾಣಿಕೆ ಮಾಡೋದ್ರಿಂದ ನಾರ್ಮಲ್ ಗ್ರೋತ್ ಬರ್ತಾ ಇದೆ. ಅದು ಮೇಲ್ಗಡೆನೆ ಸಾಕ್ಬೇಕು ಕೆಳಗಡೆನೆ ಸಾಕ್ಬೇಕಂತ ಏನ್ ತೊಂದರೆ ಇಲ್ಲ. ಬಟ್ ನೆಲದಲ್ಲಿ ನಾವು ಈಗ ನೆಲದಲ್ಲಿ ಸಾಕಿರೋದ್ರಿಂದ ನಮ್ಗೆ ಯಾವುದೇ ತೊಂದರೆ ಏನಿಲ್ಲ. ಬಟ್ ಕ್ಲೀನ್ ಮಾಡ್ಬೇಕು ಸರ್, ಡೈಲಿ 2 ಟೈಮು ಬೆಳಗ್ಗೆ ಸಂಜೆ ಕ್ಲೀನ್ ಮಾಡ್ಕೊಂಡ್ರೆ ಒಂದು ನೆಲ ಚೆನ್ನಾಗಿರುತ್ತೆ. ಬಟ್ ನಾವು ವಾರಗಟ್ಲೆ ನೆಲ ಲೇಸಿನೆಸ್ ಮಾಡಿದ್ರೆ ಅದು ನಾರ್ಮಲಿ ಕೆಳಗಡೆ ಸಗಣಿ ಕೆಳಗಡೆ ಹುಳಗಳು ಬೆಳ್ಕೊಳ್ತಾ ಇರುತ್ತೆ, ಕುರಿಗಳಿಗೆ ರೋಗಗಳು ಬರ್ತಾ ಇರುತ್ತೆ. ಬಟ್ ನಾವು ನೆಲದಲ್ಲಿ ಸಾಕೋದ್ರಿಂದ ಕೊರ್ಚೆಗಳನ್ನೆಲ್ಲ ಅದು ತನ್ಪಾಡಿ ನ್ಯಾಚುರಲ್ ಆಗಿ ಕೆರಿತಾ ಇರೋದ್ರಿಂದ ಕೊರ್ಚೆ ಎಲ್ಲ ಅದೇ ಒಂದು ಶೇಪಲ್ಲಿ ಇರುತ್ತೆ. ಬಟ್ ನಾವು ಮೇಲ್ಗಡೆ ಸಾಕಿದಾಗ ಕೊರ್ಚೆಗಳು ಏನು ಕುರಿ ಕಾಲಲ್ಲಿ ಕೊರ್ಚೆಗಳಿದೆ ಅದು ಬೇರೆ ಬೇರೆ ಶೇಪಲ್ಲಿ ಬರುತ್ತೆ. ಅದನ್ನ ಕಟ್ ಮಾಡಿಸ್ಬಿಟ್ಟು ನಾವು ಕೊಡ್ಬೇಕಾಗುತ್ತೆ. ಅದಕ್ಕೆ ಅಂತಾನೆ ಮತ್ತೆ ಟೈಮ್ ಕೊಡ್ಬೇಕು. ಅದಾದ್ಮೇಲೆ ನಾವು ಕೆಳಗಡೆ ಸಾಕೋದ್ರಿಂದ ಸರ್, ಈಗ ನಾ ಡೈಲಿ ಕ್ಲೀನ್ ಮಾಡೋದ್ರಿಂದ ಚಿಗಟಗಳು ಏನಾಗಲ್ಲ. ಈಗ ಕುರಿಗಳಿಗೆ ಚಿಗಟಗಳಾಗುತ್ತೆ
ಅಂದ್ರೆ ಚಿಗಟಗಳಂದ್ರೆ ಏನ್ ಸರ್?
ಸರ್. ಏನು ಈಗ ಕುರಿಗಳಿಗೆ ಏನಾಗುತ್ತಲ್ಲ ಆ ರೀತಿಯಾಗಿ ಆಗುತ್ತೆ. ಬಟ್ ನಾವು ನೆಲದಲ್ಲಿ ಸಾಕ್ತಾ ಇರೋದ್ರಿಂದ ಡೈಲಿ ಕ್ಲೀನ್ ಮಾಡ್ತೀವಿ. ಅದಾದ್ಮೇಲೆ ಒಂದು 15 ಡೇಸ್ಗೆ ಒಂದ್ಸರಿ ಸುಣ್ಣ ಹಾಕ್ತಿವಿ ಸರ್. ಯಾಕೆಂದ್ರೆ ಕೆಳಗಡೆ ನೆಲಗಳು ಈಗ ಮಳೆಗಾಲದಲ್ಲೆಲ್ಲ ಶೀತಕ್ಕೆ ನೆಲ ಹಾರಲ್ಲ. ಬಟ್ ನೆಲದಲ್ಲಿ ಏನಾಗುತ್ತೆ, ಬ್ಯಾಕ್ಟೀರಿಯಾ ಇದೆಲ್ಲ ಬೆಳ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಸುಣ್ಣ ಹಾಕ್ತಿವಿ. ಹಳೆ ಕಾಲದಲ್ಲೆಲ್ಲ ಗೋಡೆಗೆಲ್ಲ ಸುಣ್ಣ ಬಳಿತಾ ಇದ್ರು. ಅದೇ ರೀತಿ ಈಗ ನಾವ್ ಏನ್ ಮಾಡ್ತೀವಿ, ನೆಲಕ್ ಸುಣ್ಣ ಹಾಕ್ತಿವಿ. ಆ ನೆಲಕ್ ಸುಣ್ಣ ಹಾಕಿದಾಗ ಯಾವ್ದೇ ಬ್ಯಾಕ್ಟೀರಿಯಾ ಆಗ್ಲಿ ಅದೆಲ್ಲ ಸತ್ತೋಗುತ್ತೆ, ನಮಗೆ ನೆಲದಲ್ಲೇ ಇರೋದು. ಬಟ್ ಮೇಲ್ಗಡೆ ಮಾಡಿದಾಗ ಏನ್ ಮಾಡ್ತೀವಿ, ಕೆಳಗಡೆ ಸಗಣಿ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ನಾರ್ಮಲ್ ಆಗಿರ್ತೀವಿ. ಮೇಲ್ಗಡೆಯಿಂದ ಸಗಣಿ ಬಿದ್ದಾಗ ಅದನ್ನ ತೆಗೆಯೋದಿಲ್ಲ. ಯಾರೋ ಒಬ್ಬ ರೈತ ಬಂದು ಅದನ್ನ ಪರ್ಚೇಸ್ ಮಾಡುವಾಗ ಅವ್ನ್ ತುಂಬ್ಕೊಂಡು ಹೋಗ್ತಾನೆ. ಆ ಪರ್ಚೇಸ್ ಮಾಡಿ ತುಂಬ್ಕೊಂಡು ಹೋಗುವ ತನಕನೂ ಅದು ನೆಲದಲ್ಲೇ ಇರೋದ್ರಿಂದ ಕೆಳಗಡೆ ಏನು ಸೀರು ಮತ್ತೆ ಈಗ ಚಿಗಟಗಳೆಲ್ಲ ಆಗುತ್ತೆ. ಅದು ಕುರಿಗಳಿಗೆ ಕುತ್ಕೊಂತು ಅಂದ್ರೆ ಆ ರಕ್ತನೆಲ್ಲ ಹೀರುತ್ತೆ. ಬಟ್ ಜನಗಳು ಏನಂದ್ರೆ ಈಗ ನಾರ್ಮಲಿ ಮೇಲ್ಗಡೆ ಮಾಡಿದ್ರೆ ಕೆಲಸ ದಿನ ಕೆಲಸ ಮಾಡೋದು ತಪ್ಪತ್ತೆ ಅಂತ ಹೇಳ್ತಾರೆ. ಕೆಲವು ಕಡೆ ಹೋದಾಗ ಚಿಗಟಗಳೆಲ್ಲ ಇರುತ್ತೆ. ಈಗ ನಾವೂನು ಅಷ್ಟೇ ಮೇವ್ ಹಾಕೋದಿಕ್ ಬಂದ್ರೆ ಚಿಗಟಗಳಲ್ಲೆಲ್ಲ ಕಡಿಸ್ಕೋಬೇಕಾಗುತ್ತೆ. ಬಟ್ ಇಲ್ಲಿ ನೆಲದಲ್ಲಿ ಕ್ಲೀನ್ ಮಾಡ್ತಾ ಇರೋದ್ರಿಂದ, ಸುಣ್ಣ ಹಾಕ್ತಾ ಇರೋದ್ರಿಂದ ನಮ್ಗೆ ಇದುವರೆಗೂ ಚಿಗಟ ಇದೆಲ್ಲ ಇಲ್ಲ. ನಾರ್ಮಲ್ ಗ್ರೋತ್ ಏನಿದೆ ಅದು ಬರ್ತಾ ಇದೆ ಸರ್.
ಆಮೇಲೆ ಸರ್ ಇದೇನೋ ಒಟ್ಟಂತದೆಲ್ಲ ಹಾಕಿದಿರಲ್ಲ ಸರ್ ನೆಲಕ್ಕೆ?
ಸರ್ ಇವಾಗ ಮಳೆಗಾಲ ಅಲ್ವಾ ಸರ್, ಮಳೆಗಾಲದಲ್ಲಿ ಈಗ ಕೆಳಗಡೆ ಭೂಮಿ ಹಸಿ ಇರುತ್ತೆ.
ಹಾ.
ಈಗ ತುಳ್ಕೊಂಡು ಸಗಣಿ ಎಲ್ಲ ಇದನ್ ಮಾಡ್ಕೊಳ್ಳುತ್ತೆ, ಮತ್ತೆ ಕುರಿಗಳು ಗಲೀಜಾಗತ್ತೆ ಅಂತ ಹೇಳ್ಬಿಟ್ಟು ನಾರ್ಮಲಿ ನಾವು ಗಾಬು ಅಂತ ಹೇಳ್ತೀವಿ ಸರ್. ಇಲ್ಲಿ ಲೋಕಲ್ ತಳಿಲಿ ಈ ರಾಗಿ ಮೇಲ್ಗಡೆ ಇರೋ ಧೂಳು ಏನ್ ಬರುತ್ತೆ ಆ ಗಾಬ್ನ ಕೆಳಗಡೆ ಹರಡ್ತೀವಿ ಸರ್. ಅದನ್ನ ಹಾಕ್ದಾಗ ಏನಿದೆ ಯೂರಿನ್ ಎಲ್ಲ ಕುರಿಗಳು ಏನ್ ಯೂರಿನ್ ಮಾಡ್ಕೊಳ್ಳುತ್ತೆ ಅದು ಒಂದ್ ಸ್ವಲ್ಪ ಡ್ರೈ ಆಗಿರುತ್ತೆ. ಯಾವ್ದೇ ನೆಲ ತೇವ ಆಗಲ್ಲ, ಒದ್ದೆ ಆಗಲ್ಲ ಅನ್ನೋ ಒಂದು ಉದ್ದೇಶ ಸರ್.
ಆಮೇಲೆ ಅವಲ್ಲೇ ಗೊರ್ಸೆ ಅಂದ್ರಲ್ಲ, ಕಾಲು ಉಗ್ರಿಗ ಸರ್ ಅದು?
ಸರ್ ಹೌದು, ಕಾಲು ಉಗುರಿಗೆ ಸರ್, ಕಾಲು ಕೆಳಗಡೆ ಏನಿದೆ
ಹಾ ಹಾ ಹಾ.
ಇವೆಲ್ಲ ಏನ್ ಇದು ಗೊರ್ಸೆ ಅಂತ ಹೇಳ್ತೀವಲ್ಲ ಸರ್, ಇದು ಏನಿದೆ ಇಲ್ಲಿ ಕೆರೆದು ಕೆರೆದು ಏನಾಗುತ್ತೆ, ನಾರ್ಮಲಿ ಇರುತ್ತೆ ಶೇಪು.
ಹಾಂ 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 ಹಾಂ
ಬಟ್ ಮೇಲ್ಗಡೆ ನಿಲ್ಸಿದಾಗ ನಾವು ಅದು ಕೆರೆಯೋದಿಕ್ಕಾಗಲ್ಲ, ಬಟ್ ಬೇರೆ ಶೇಪಲ್ಲಿ ಬರುತ್ತೆ.
ಹಾಂ.
ಅದನ್ನ ಲಾಸ್ಟ್ ಅಲ್ಲಿ ಏನ್ ಮಾಡ್ತಾರೆ, ಕೊಡುವಾಗ ಅದನ್ನ ಕಟ್ ಮಾಡಿಸ್ಬಿಟ್ಟು ಅಥವಾ ಒಂದ್ 3 ಮಂತ್ಸ್ಗೆ 4 ಮಂತ್ಸ್ಗೆ ಒಂದ್ಸರಿ ಕಟ್ ಮಾಡಿಸ್ತಾರೆ. ಅದನ್ನೆಲ್ಲ ಕಟ್ ಮಾಡಿಸ್ಬಿಟ್ಟು ಕೊಡ್ತಾರೆ ಸರ್.
ಅಕಸ್ಮಾತ್ ಈ ಪಿಚ್ಗೆ ಹಾಕಿರ್ತವೆ, ನೀವು ಬೆಳಿಗ್ಗೆ ಒಂದ್ ಟೈಮ್ ಕಸ ಹೊಡಿತೀರಾ, ಸಾಯಂಕಾಲ ಒಂದ್ ಟೈಮ್ ಕಸ ಹೊಡಿತೀರಿ.
ಓಕೆ ಸರ್. ಹೌದೌದು
ಮಧ್ಯಾಹ್ನದ ಪಿಚ್ಗೆ ಹಾಕಿದ್ಮೇಲೆ ಅದ್ರ ಮೇಲೆ ಕುಂತು ಒದ್ದಾಡೋದ್ರಿಂದ ಅದಕ್ಕೆ ಚರ್ಮ ರೋಗಗಳು ಯಾವೂ ಬರಲ್ಲ.
ಸರ್, ಇದುವರೆಗೂ ಆ ತರ ಚರ್ಮ ರೋಗ ಏನ್ ಕಂಡಿಲ್ಲ. ಈಗ ನಾರ್ಮಲಿ ಕುರಿ ಕಾಯ್ತಾರಲ್ಲ, ಅವರು ಅಷ್ಟೇ ಬೆಳಗ್ಗೆಗೆ ಅದು ಏನು ಕುರಿ ಸಗಣಿ ಹಾಕಿರುತ್ತೆ, ನೆಕ್ಸ್ಟ್ ಡೇ ಕ್ಲೀನ್ ಮಾಡಿ ಬೇರೆ ಕಡೆ ಹಾಕ್ತಾರೆ. ಬಟ್ ನಾವು ಈಗ ಬೆಳಗ್ಗೆ ಸಂಜೆ ಕ್ಲೀನ್ ಮಾಡೋದ್ರಿಂದ ಅದು ಕ್ಲೀನ್ ಇರುತ್ತೆ ಸರ್. ಅಷ್ಟು ಕುರಿಗಳು ಪಿಚ್ಕೆ ಹಾಕೊಂಡು ಅದು ಗಲೀಜಾಗೋದು ವಾರಗಟ್ಟಲೆ ಹೊಡಿದೇ ಇದ್ರೆ ಅದಕ್ಕೂ ಡಿಸೀಸ್ ಬರುತ್ತೆ. ಬಟ್ ಡೈಲಿ ಕ್ಲೀನ್ ಮಾಡೋದ್ರಿಂದ 2 ಟೈಮ್ಸ್ ಬೇಡ, ಅಟ್ಲೀಸ್ಟ್ 1 ಟೈಮ್ ಆದ್ರೂ ದಿನನಿತ್ಯ ಕ್ಲೀನ್ ಮಾಡ್ಬೇಕಾಗುತ್ತೆ ಕೆಳಗಡೆ ಮಾಡಿದಾಗ. ಅದರಿಂದ ಇವೆಲ್ಲ ಬೇರೆ ಯಾವುದೇ ವೈರಸ್ಗಳು ಅಟ್ಯಾಕ್ ಆಗೋದು ಕಡಿಮೆ ಆಗುತ್ತೆ
ಆಮೇಲೆ ಸರ್, ಈಗ ಮಾವಿನ ಹಣ್ಣು ಕಾಲ, ನೊಣಗಳು ಜಾಸ್ತಿ, ಈ ಟೈಮಲ್ಲೆಲ್ಲ ಏನ್ ಪ್ರೊಸೆಸ್ ಮಾಡ್ತೀರಾ ಸರ್?
ಸರ್. ಇವಾಗ ನೊಣಗಳು ಜಾಸ್ತಿ ಆಗಿದೆ ಮಾವಿನ ಹಣ್ಣಿನ ಸೀಸನ್.
ಹಾಂ
ಇದಕ್ಕೆ ನಾವೇನಿದೆ ಬೆಂಕಿ ಹಾಕ್ಬಿಟ್ಟು ಉರಿ ಹಾಕ್ತೀವಿ ಸರ್. ನಾರ್ಮಲಿ ಈಗ ಇದು ಬೇವಿನ ಸೊಪ್ಪು ಮತ್ತೆ ನೀಲಗಿರಿ ಸೊಪ್ಪು ಹಾಕ್ಬಿಟ್ಟು ಹೊಗೆ ಹಾಕ್ತಿವಿ ನ್ಯಾಚುರಲ್ ಆಗೇನೆ ಅದನ್ನು.
ಹಾಂ.
ಅದಕ್ಕೆ ಕೆಮಿಕಲ್ ಸ್ಪ್ರೇ ಮಾಡಿ ಅಂತ ಅಡ್ವೈಸ್ ಮಾಡ್ತಾರೆ, ಗೋಡೆಗೆಲ್ಲ ಕೆಮಿಕಲ್ ಸ್ಪ್ರೇ ಮಾಡಿ ಅಂತ. ಬಟ್ ನಾವು ನ್ಯಾಚುರಲ್ ಆಗಿ ನೀಲಗಿರಿ ಮತ್ತೆ ಇದನ್ನ ಹೊಗೆ ಹಾಕ್ತೀವಿ ಸರ್. ಅದು ಎಷ್ಟು ಕಂಟ್ರೋಲ್ ಆಗುತ್ತೆ ಅಷ್ಟು ನಾರ್ಮಲ್ ಕಂಟ್ರೋಲ್ ಇರುತ್ತೆ, ಬಟ್ ನ್ಯಾಚುರಲ್ ಆಗಿದೆ ಸರ್.
ಅಂದ್ರೆ ಶೆಡ್ ಒಳಗೆ ಹಾಕ್ತೀರಾ?
ಸರ್ ಶೆಡ್ ಒಳಗಡೆ ಒಂದ್ ಹತ್ರ ಹೊಗೆ ಹಾಕ್ತೀವಿ ಸರ್.
ಒಂದೇ ತಾಗೆ ಆ ಮೂಲೆಗೆ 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 ಅಂತ ಏನ್ ಹಾಕಲ್ಲ?
ಸರ್ ಒಂದು ಬಾಣ್ಲಿಲಿ ಹಾಕ್ಬಿಟ್ಟು ಇಟ್ಟಿರ್ತೀವಿ, ಅದು ಬೇಕು ಅಂದ್ರೆ ಫ್ಯಾನ್ ಹಾಕಿದ್ರೆ ಅದು ಸ್ಪ್ರೆಡ್ ಆಗುತ್ತೆ ಸರ್.
ಹಾಂ ಹಾಂ, ಸ್ಪ್ರೆಡ್ ಆಗತ್ತೆ ಸರ್. ಅದನ್ನ ಸಾಯಂಕಾಲ ಹೊತ್ತು ಹಾಕ್ತೀರಾ, ಬೆಳಗ್ಗೆ ಹೊತ್ತೇ ಹಾಕ್ತೀರಾ?
ಸರ್ ಸಂಜೆ ಹೊತ್ತು ಹಾಕ್ತೀವಿ, ನಾರ್ಮಲಿ ಸಂಜೆ ಹೊತ್ತು ಹಾಕ್ತೀವಿ.
ಹಾಂ ಹಾಂ.
ನೈಟು ಸೊಳ್ಳೆ ಆಗೋದಾಗ್ಲಿ ಅಥವಾ ನೊಣಗಳು ಇದಾಗೋದಾಗ್ಲಿ ಸಂಜೆ ಹಾಕ್ತೀವಿ. ಕೆಲವು ಸರಿ ಏನಾದ್ರು ಸೊಳ್ಳೆ ಈಗ ನೊಣಗಳು ಜಾಸ್ತಿ ಆದಾಗ ಬೆಳಗ್ಗೆ ಒಂದ್ ಸರಿ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ ಸರ್.
ಹ್ಞೂ, ಬಿಟ್ಬಿಡ್ತೀರಾ. ಹಾಂ ಸರ್, ಈ ಶೆಡ್ಡಲ್ಲೇ ಸಾಕೋದ್ರಿಂದ ಯಾವತ್ತು ಕುರಿಗಳು ಕುಂಟೋದು ಆ ಥರ ಏನೂ ಆಗಿಲ್ಲ?
ಸರ್ ಇದರಲ್ಲಿ ಕುಂಟದು ಆ ಥರ ಯಾವುದು ಏನು ಆಗಿಲ್ಲ ಸರ್. ಈಗ ನಾರ್ಮಲ್ ಆಗಿ ಇದೆ.
ಹಾಂ.
ಏನು ನಮ್ಮಲ್ಲಿ ಕುಂಟ ಕುರಿಗಳು ಅಥವಾ ಯಾವ್ದೋ ಕಾಲ್ ಜಾರ್ಬಿಟ್ಟು ಮುರ್ಕೊಂಡಿರೋದು ಆ ಥರ ಏನು ಆಗಿಲ್ಲ ಸರ್, ತೊಂದರೆ ಇಲ್ಲ
ಆಮೇಲೆ ಸರ್, ಯಾವತ್ತನ ನಿಮ್ಮ ಕುರಿಗಳು ಈ ಥರ ನೆಲದ ಮೇಲೆ ಸಾಕೋದ್ರಿಂದ ಜಾಸ್ತಿ ಜಗಳ ಏನಾನ ಆಡ್ತಾವ ಪಟ್ಟಿ ಪಟ್ಟಿ?
ಸರ್. ಇದು ಹೌದು ಸರ್, ಈಗ ನಾವು ತಂದಿರೋದು ಕೆಲವೊಂದರಲ್ಲಿ ಫೈಟರ್ಸ್ ಇದೆ, ಚಿಟ್ಕಿವೆ, ಇಲ್ಲಿ ಲೋಕಲ್ ಅಲ್ಲಿ ಚಿಟ್ಕಿವೆ ಅಂತ ಹೇಳ್ತಾರೆ.
ಹಾಂ
ಹಂಗಾಗಿ ಇದು ನಾಟಿ ಕುರಿಯಲ್ಲಿ ಫೈಟರ್ಸ್ ಇರೋ ಒಂದ್ ಸ್ವಲ್ಪ ಗಲಾಟೆ ಮಾಡ್ಕೋತವೆ, ಅದು ಒಂದ್ 2 ನಿಮಿಷ ಆಡತ್ತೆ. ಬಟ್ ಇದ್ದಾಗ ಅದನ್ನ ಎದುರಿಸಿದ್ರೆ ಸರಿ ಆಗ್ಬಿಡುತ್ತೆ ಸರ್.
ಸರ್, ಆಮೇಲೆ ಸುಣ್ಣ ಪೌಡ್ರು ಸುತ್ತಲೂ ಕೊಡವಿದ್ರೆ ಸಾಕಾ ಸರ್?
ಸರ್ ಸುಣ್ಣ ಈಗ ನಾರ್ಮಲಿ ನೆಲಕ್ಕೆ ಸ್ಪ್ರೇ ಇದನ್ನ ಉಗ್ಬಿಟ್ರೆ ಆಯ್ತು ಸರ್.
ಅಷ್ಟೇ.
ಹೌದು, ಈಗ ಸೊಳ್ಳೆಗಳು ಯಾವುದೇ ಒಂದು ಸೊಳ್ಳೆ ನೀರಿರುತ್ತೆ, ಸೊಳ್ಳೆಗಳು ಮೊಟ್ಟೆ ಇಟ್ಟಿರುತ್ತೆ, ಅದು ಸೊಳ್ಳೆ ಆಗುತ್ತೆ ಅನ್ನೋದಕ್ಕಿಂತ ಅದನ್ನ ಅಲ್ಲಿ ಹಾಕ್ಬಿಟ್ರೆ, ಈಗ ನಾರ್ಮಲಿ ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕ್ತಾರೆ, ಬಟ್ ನಾವು ಸುಣ್ಣ ಹಾಕ್ತಾ ಇದೀವಿ ಸರ್.
ಹಾಂ ಹಾಂ
ಈಗ ಸುಣ್ಣ ಹಾಕ್ಬಿಟ್ರೆ ನಾರ್ಮಲಿ ಸತ್ತೋಗ್ಬಿಡುತ್ತೆ ಸುಣ್ಣಕ್ಕೆ.
ಸರ್, ಮರಿ ಸ್ಟಾರ್ಟಿಂಗ್ ತಂದಾಗ ನೆಲದ ಮೇಲೆ ಬಿಟ್ರಾ?
ಹೌದು ಸರ್, ಮರಿ ಸ್ಟಾರ್ಟಿಂಗ್ ತಂದಾಗ ಇದೇ ತರ ಗಾಬ್ ಏನಿದೆ ಡಸ್ಟ್ ಹಾಕ್ಬಿಟ್ಟು ಕೆಳಗಡೆ ಬಿಟ್ಟಿದ್ವಿ ಸರ್ ಒಂದು ವಾರ. ಅದಾದ್ಮೇಲೆ ನಾವು
ಏನೋ ನಾವು ಮಣ್ಣು ಗಿಣ್ಣು ತಿಂದು
ಸರ್ ಆ ಥರ ಯಾವುದು ಮಣ್ಣು ತಿಂದಿರೋದು ಆ ಥರ ಏನಿಲ್ಲ ಸರ್.
ಯಾಕಂದ್ರೆ ನೀವು ಒಂದು 3 ತಿಂಗಳು ಮರಿ ತರೋದ್ರಿಂದ ಯಾವ ಮಣ್ಣು ತಿನ್ನಲ್ಲ, ಅಲ್ಲೇ ಮೇವು ಕಲ್ತಿರ್ತಾರೆ.
ಅಲ್ಲ, ಮಣ್ಣು ತಿನ್ನಲ್ಲ ಸರ್, ಮೇವಿಗೆ ರೆಡಿ ಆಗಿರ್ತವೆ, ಮೇವು ತಿಂತವೆ
ಹಾಂ ಸರ್. ಈಗ ಇದೇ ಬೇಸಿಗೆಯಲ್ಲಿ ಈಟ್ ಏನಾನ ಭೂಮಿ ಈಟ್ ಆದಾಗ
ಸರ್. ಇದೇ ಬೇಸಿಗೆಯಲ್ಲಿ ಭೂಮಿ ಹೀಟ್ ಆಗುತ್ತೆ, ಹೀಟ್ ಆಗಿರುತ್ತೆ.
ಹಾಂ
ನಮ್ದು ವೆಂಟಿಲೇಷನ್ ಈ ಶೆಡ್ ಏನಿದೆ ಈಗ ವೆಂಟಿಲೇಷನ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ
4 ಅಡಿ 5 ಅಡಿ ಗಾಳಿ ಆಡುತ್ತೆ. ಈ ಮೇಲ್ಗಡೆ ಏನ್ ಶೀಟಲ್ಲಿ ಕಾವು ಬರುತ್ತೆ, ಅದು ಗಾಳಿಲಿ ಹೋಗ್ತಾ ಇರುತ್ತೆ. ಅದನ್ನು ಮೀರಿ ನಮಗೆ ಗುಡ್ಡ ಹತ್ರ ಇರೋದ್ರಿಂದ ಒಂದ್ ಸ್ವಲ್ಪ ಕಾವು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಫ್ಯಾನ್ಗಳನ್ನ ಹಾಕ್ಸ್ಕೊಂಡಿದೀವಿ, ಫ್ಯಾನ್ ಹಾಕ್ತಿವಿ. ಅದಾದ್ಮೇಲೆ ಇಲ್ಲೇ ನಮ್ದೇ ಸ್ವಂತ ಬೋರ್ ಇರೋದ್ರಿಂದ ಒಂದ್ ಸ್ವಲ್ಪ ಹೊರಗಡೆ ನೆಲನ ನೆನೆಸ್ತೀವಿ.
ಅವಾಗ ಬೇಸಿಗೆಯಲ್ಲಿ.
ಹೊರಗಡೆ ಆ ಹೊರಗಡೆ ಬೇಸಿಗೆಯಲ್ಲಿ ಹೊರಗಡೆ ನೆಲ ನೆನೆಸಿದಾಗ ಬಿಸಿ ಗಾಳಿ ಹೊಡೆಯೋದು ಕಡಿಮೆ ಆಗುತ್ತೆ ಸರ್.
ಈಗ ಮತ್ತೆ ಈಗ ಮಳೆಗಾಲದಾಗ ಹೆಂಗ್ ಮಾಡ್ಕೊಂತೀರಾ ಸರ್?
ಸರ್ ಈಗ
ಈಗ ಯಾಕಂದ್ರೆ ಹೊರಗಡೆ ಮಳೆ ಬಂದ್ರೆ ಒಳಗಡೆ ಜನತೆ ಜನಿತದೆ.
ಸರ್ ಈಗ ಹೊರಗಡೆ ಮಳೆ ಬಂದಾಗ ಒಳಗಡೆ ಭೂಮಿ ಇದಾಗುತ್ತೆ, ಅದಕ್ಕೋಸ್ಕರನೇ ಈಗ ಡಸ್ಟ್ ಆಗ್ತಾ ಇರೋದು ಸರ್.
ಹಾ.
ಈಗ ಡಸ್ಟ್ ಹಾಕಿದಾಗ ಆಟೋಮೆಟಿಕಲಿ ಒಂದ್ ಸ್ವಲ್ಪ ತೇವ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರನೇ ಈಗ ರಾಗಿ ಡಸ್ಟ್ ಆಗ್ತಾ ಇದೀವಿ.
ಆಮೇಲೆ ಸರ್ ಈಗ ಪಿಚ್ಕಿ ಎಲ್ಲ ಅದ್ರ ಮೇಲೆ ಬಿದ್ದ್ಬಿಟ್ಟು ಅದು ಪುಡಿ ಆಗ್ಬಿಡುತ್ತೆ.
ಯಾವ್ದು ಸರ್?
ಈಗ ಪಿಚ್ಕಿ ಹಾಕಿದ್ರೆ ಅದ್ರ ಮೇಲೆ ಮಲ್ಕೊಳೋದ್ರಿಂದ ಪುಡಿ ಆಗುತ್ತೆ.
ಅದೇ ಕುರಿಗಳು ಎಲ್ಲ ಮಲ್ಕೊಂಡು ಪುಡಿ ಆಗುತ್ತೆ.
ನಿಮಗೆ ಮಾರಾಟ ಮಾಡಕ್ ಈಜಿ ಆಗುತ್ತಾ?
ಬಟ್ ಸರ್ ಮಾರಾಟಕ್ಕೆ ಈಗ ಕುರಿಗಳು ಪಿಚ್ಕೆ ಹಾಕಿದ್ದು ಈಸಿಯಾಗಿ ಪೌಡರ್ ಆಗಿರುತ್ತೆ.
ಹಾ
ಅದನ್ನ ನಾವು ತಿಪ್ಪೆಗೆ ತಗೊಂಡೋಗಿ ಹಾಕಿದಾಗ ಆಟೋಮೆಟಿಕಲಿ ಗೊಬ್ಬರ ಬೇಗ ಕೊಳೆಯುತ್ತೆ.
ಹಾ ಹಾ ಬೇಗ ಕೊಳೆಯುತ್ತೆ.
ನಾವು ಓನ್ ಆಗಿ ಯೂಸ್ ಮಾಡ್ಕೊಳ್ತಿರೋದ್ರಿಂದ ಈಗ ನಾವು ಸದ್ಯಕ್ಕೆ ಯಾರಿಗೂ ಗೊಬ್ಬರ ಕೊಡ್ಲಿಲ್ಲ, ನಮ್ದೇ ಹೊಲಗಳಿಗೆ ತೋಟಗಳಿಗೆ ಹಾಕಂತಿರೋದ್ರಿಂದ ನಮಗೆ ಒಳ್ಳೆ ಕ್ವಾಲಿಟಿ ಗೊಬ್ಬರ ಸಿಗುತ್ತೆ.
ಹಾ.
ಹಾಗಾಗಿ ಈಗ ಇಲ್ಲಿ ಪೌಡರ್ ಆಗಿರುತ್ತೆ, ನಮಗೆ ಅಲ್ಲಿ ಬೇಗ ಕೊಳ್ತು ಬಿಡುತ್ತೆ, ಸರಿಯಾಗಿ ಸಿಗುತ್ತೆ ಸರ್. ಈಗ ಪಿಚ್ಕೆಗಳಾದ್ರೆ ಬರೀ ಡ್ರೈ ಆಗಿರುತ್ತೆ, ಪಿಚ್ಕೆ ಬರೀ ಡ್ರೈ ಆಗಿರುತ್ತೆ. ಆ ಒಣಗಿರೋ ಪಿಚ್ಕೆನ ಭೂಮಿಗೆ ಹಾಕಿದ್ರೆ ನಾವು ಏನೋ ಅಷ್ಟೊಂದು ಗೊಬ್ಬರದ ಕ್ವಾಲಿಟಿ ಇರಲ್ಲ. ಬಟ್ ಇದು ಕಳಿಯೋದ್ರಿಂದ, ಪೌಡರ್ ಆಗಿ ಕಳಿಯೋದ್ರಿಂದ ನಮಗೆ ಗೊಬ್ಬರ ಕ್ವಾಲಿಟಿ ಆಗಿ ಸಿಗುತ್ತೆ ಸರ್.
ನಿಮ್ ಟೋಟಲ್ ಶೆಡ್ ಎಷ್ಟು ಅಡಿ ಉದ್ದ ಎಷ್ಟು ಅಡಿ ಅಗಲ ಇದೆ ಸರ್?
ಸರ್ ಇದು 41 ಅಡಿ ಅಗಲ ಇದೆ, 25 ಅಡಿ ಉದ್ದ ಇದೆ ಹಿಂಗೆ ಸರ್.
ಎಷ್ಟು ಖರ್ಚಾಯ್ತು ಸರ್?
ಇದು 5.5 ಆಗಿದೆ. ನಾವೇನಾಗಿದೆ ಈ ಕಾಂಪೌಂಡಿಗೆನೆ 1.2 ಆಯ್ತು. ಅದಾದ್ಮೇಲೆ ಹೆವಿ ಕಬ್ಬಣ ಹಾಕ್ಸಿದೀವಿ ಸರ್. ಯಾಕೆಂದ್ರೆ ಲೈಫ್ ಬೇಕು ನಮಗೆ. ಒಂದ್ಸರಿ ಮಾಡ್ತಾ ಇದೀವಿ ಅಂದ್ರೆ ಏನಿಲ್ಲ ಅನ್ನೋ ಒಂದು 25 ವರ್ಷ ನಮಗೆ ಲೈಫ್ ಇತ್ತಂದ್ರೆ ಪದೇ ಪದೇ ಅದಕ್ಕೆ ಲೇಬರ್ ಕಾಸ್ಟು ಇನ್ವೆಸ್ಟ್ಮೆಂಟು ಕಡಿಮೆ ಆಗುತ್ತೆ. ಒಂದ್ಸರಿ ಹಾಕಿ ಮತ್ತೆ ಕಿತ್ತು ಮತ್ತೆ ರೆಡಿ ಮಾಡ್ತೀನಿ ಅಂದ್ರೆ ತುಂಬಾ ಖರ್ಚಾಗುತ್ತೆ. ಒಂದೇ ಸರಿ ಹಾಕುವಾಗ ಒಂದ್ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡಿದೀವಿ ಶೆಡ್ಡಿಗೆ. ಬಟ್ ಇದಕ್ಕಿಂತ ಹೈಟೆಕ್ ಆಗಿ ಮಾಡ್ಬೋದು. ಬಟ್ ನಾವು ಮರಿಗೆ ಇನ್ವೆಸ್ಟ್ ಮಾಡೋರು ಬೇಕಾಗಿರೋದ್ರಿಂದ ನಮಗೆ ಒಂದು ಬೇಸಿಕ್ ಶೆಡ್ ಏನ್ ಬೇಕಿತ್ತು ಅದು ಮಾಡ್ಕೊಂಡಿದೀವಿ ಸರ್. ಸರ್ ಇದು ಎರಡಲ್ಲಿದೆ ಸರ್. ಈಗ ಮರಿಗಳು ನಮ್ಮಲ್ಲೆಲ್ಲ ಎರಡಲ್ಲಿದೆ, ಗ್ರೌತ್ ಚೆನ್ನಾಗಿ.
ಹಾ ಸರ್. ಹಾ
ಈಗ ಇದೂ ಅಷ್ಟೇ ಸರ್, 8 ತಿಂಗಳು ಮರಿ ಏನ್ ಗ್ರೌತ್ ಇದೆ ನೋಡಿ ಸರ್ ನಮ್ಮಲ್ಲಿ.
ಹೌದು ಸರ್, ಇದು 8 ತಿಂಗಳು ಮರಿ, ಇದನ್ನು ಜೊತೆಗೆ ತಂದಿದ್ದ ಸರ್?
ಹಾ ಸರ್, ಜೊತೆಗೆ ತಗೊಂಡ್ ಬಂದಿದ್ದು. ಸ್ಟೀರಾಯ್ಡ್ಸ್ ಅಂತ ಗ್ರೌತ್ ಬರ್ಲಿಕ್ಕೆ, ಹೈಟ್ ಆಗ್ಲಿಕ್ಕೆ, ವೆಯ್ಟ್ ಗೇನ್ ಆಗ್ಲಿಕ್ಕೆ ಅಂತ ಕೊಡ್ತಾರೆ. ಅದನ್ನ ನಾವು ಕೊಡ್ತಾ ಇಲ್ಲ. ಆ ಕೋಳಿ ಫೀಡ್ ಹಾಕಿದ್ರು ಆಟೋಮೆಟಿಕಲಿ ಗ್ರೌತ್ ಕಾಣುತ್ತೆ, ಶೈನಿಂಗ್ ಕಾಣುತ್ತೆ. ಬಟ್ ಅದನ್ನ ನಾವು ಕೊಡ್ತಾ ಇಲ್ಲ ಸರ್. ಸ್ಟೀರಾಯ್ಡ್ಸ್ ಹಾಕಿದ್ರೆ ಆಟೋಮೆಟಿಕಲಿ ಗ್ರೌತ್ ಬೇಗ ಬರುತ್ತೆ. ನಾನು 8 ತಿಂಗಳು ಅಂತ ಸಾಕುವಂತ ಅವಶ್ಯಕತೆ ಇರಲಿಲ್ಲ, 4 ತಿಂಗಳಿಗೆ. ಬಟ್ ಮನಿ ಮೈಂಡೆಡ್ ಆಗಿ ಮಾಡಿಲ್ಲ ಸರ್. ಇದು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕನ್ನೋದು, ಕ್ವಾಲಿಟಿ ಕೊಡ್ಬೇಕನ್ನೋದೇ ನಮ್ಮ ಉದ್ದೇಶ.